ಸಾಕ್ ಬರ್ರಿ, ಅದೆಷ್ಟೊತ್ತಿಂದ ಕೆಲಸ ಮಾಡ್ತಿದ್ದೀರಾ ನೀವು? ಧೂಳಲ್ಲಿ ಜಾಸ್ತಿ ಹೊತ್ತು ನಿಂತ್ಕೊಬೇಡ್ರಿ, ಬರ್ರಿ ಅತ್ತೆ. ಅವ್ರ ಒಳಗಡೆಯಿಂದ ಎಲ್ಲ ಧೂಳೆಲ್ಲ ತಕೊಂಡ್ ಬರ್ತಿದಾರೆ, ಆದ್ರೂ ನೀವು ತಿರ್ಗಾ ಹೋಗಿದ್ದೀರಲ್ಲ. ಹ್ಮ್ ಬರ್ರಿ ಈ ಕಡೆ. ಧೂಳಲ್ಲಿ ತಿರ್ಗಾ ಕೆಮ್ ಗಿಮ್ ಆಗಿ ಕಾಯಿಲೆ ಗಿಲೆ ಬಿದ್ದಿರ ಮತ್ತೆ. ಏನು ಆಗಲ್ ಕಣ್ ಸುಮ್ನಿರಮ್ಮ. ಆ ಆ ಹುಡ್ಗನು ಒಳಗಡೆಯಿಂದ ಎಲ್ಲ ಧೂಳು ತಕೊಂಡ್ ಬರ್ತಿದ್ದಾನೆ ಆಟದ ಮೇಲಿಂದೆಲ್ಲ. ಹಾ ನೀನ್ ನೋಡಿದ್ರೆ ಇರೋ ಬರೋದೆಲ್ಲ ಪಾತ್ರೆ ಎಲ್ಲ ತೊಳಿತಾ ಕುಂತಿದೀಯಾ. ನಾನು ಆಚೆ ಕಡೆದಾರು ಧೂಳು ತೆಗಿಲಿಲ್ಲ ಅಂದ್ರೆ ಆಗುತ್ತಾ? ಇಬ್ರಾಳೆ ಎಷ್ಟಂತ ಮಾಡ್ತೀರಾ? ನಿಮ್ಮ ಮಾವ ಬೇರೆ ತೋಟದ ಹೋಗಿರೋದು, ಈಟೊತ್ತಾದ್ರೂ ಬಂದಿಲ್ಲ, ಏನಿಲ್ಲ, ತಿಂಡಿ ತಿನ್ನಕ್ಕೂ ಬಂದಿಲ್ಲ. ಹಾ ಸುಮ್ನಿರಮ್ಮ, ಮಾಡ್ತೀನಿ, ಏನು ಆಗಲ್ಲ. ಅದೆಷ್ಟೊತ್ತಾಗುತ್ತೆ? ಇಬ್ರಾಳು ಮಾಡ್ತಿದ್ರೆ ಕೆಲಸ ಸಾಗಲ್ಲ ನೋಡು. ಮನೆದೆಲ್ಲ ಧೂಳು ತೆಗಿಬೇಕು, ಇನ್ನು ಬಣ್ಣ ಬಳಿಬೇಕು, ಒಂದೊಂದ್ ಎರಡೆರಡು ಕೆಲಸಗಳಿದಾವ. ಪಾತ್ರೆಗಳು ನೋಡು ಒಂದ್ ರಾಶಿ ಇದಾವೆ, ಇವನ್ನೆಲ್ಲ ಯಾವಾಗ ತೊಳಿತೀಯೋ ಏನೋ ಒಂದು ಗೊತ್ತಾಗ್ತಿಲ್ಲ. ಮತ್ತೆ ನಾನು ಮಾಡ್ಕೊಡ್ತೀನಿ, ನೀವೇನ್ ತಲೆ ಕೆಡಿಸ್ಕೊಬೇಡ್ರಿ, ಬರ್ರಿ. ಅದೆಷ್ಟಿದಾವ ಪಾತ್ರೆಗಳು, ಹ್ಮ್ ಎಲ್ಲ ತೊಳೆದು ತೊಳೆದು ಎಲ್ಲ ರೆಡಿ ಮಾಡ್ಕೊಡ್ತೀನಿ. ಏನ್ ಧೂಳೇನ್ ಜಾಸ್ತಿ ಆಗಿಲ್ ಕಣತ್ತೆ ಈ ವರ್ಷ, ಹ್ಮ್ ಜಾಸ್ತಿ ಏನ್ ಧೂಳೇನ್ ಆಗಿರಲ್ಲ. ಸುಮ್ನೆ ಒಂದ್ ಸ್ವಲ್ಪ ಹಿಂಗ್ ಬೆಳಗ್ಗೆ ಬೆಳಗ್ಗೆ ತೊಳ್ಕೊಂಡ್ರೆ ಆಗುತ್ತೆ. ಬರ್ರಿ ನೀವು ಕೂತ್ಕೊ ಬರ್ರಿ ಒಂದ್ ಗಳಿಗೆ. ತಿಂಡಿ ತಿಂದ ಒಂದ್ ಗಳಿಗೆ ಸುಧಾರ್ಸ್ಕೊಂಡಿಲ್ಲ ಏನಿಲ್ಲ, ಮತ್ತೆ ತಿರ್ಗಾ ಕಾಲ್ ನೋವು ಜಾಸ್ತಿ ಆದತ್ತು, ಕೂತ್ಕೊ ಬರ್ರಿ ಸುಮ್ನೆ. ಏ ಸುಮ್ಮುಕಿರಮ್ಮ ಸರೋಜಮ್ಮ, ನೀನ್ ಚೆನ್ನಾಗ್ ಮಾತಾಡ್ತೀಯಮ್ಮ ನೀನು ಒಂಥರ. ಅಲ್ಲ ಕಣಮ್ಮ, ಮನೇಲಿ ಈ ಪಾಟಿ ಕೆಲ್ಸ ಇದ್ದು ನೀನು ಕುತ್ಕ ಅಂತ ಹೇಳ್ತೀಯ, ದಿನಾಲು ಕುತ್ಕೊಳಲ್ವಾ? ಇವತ್ತೊಂದ್ ದಿವಸನಾದ್ರೂ ಮನೇಲಿ ಕೆಲ್ಸಗಳಿದಾವೆ, ತೊಳೆಯೋದು ಬಳಿಯೋದು ಧೂಳೆಲ್ಲ ತೆಗಿತಿದೀವಿ. ಇವತ್ತು ಕುತ್ಕ ಅಂದ್ರೆ ಸುಮ್ನಿರ್, ಏನು ಆಗಲ್ಲ. ಒಂದ್ ದಿವಸ ಅಪರೂಪಕ್ಕೆ ಕೆಲಸ ಮಾಡಿದ್ರೆ ಏನು ಆಗಲ್ಲ ಕಣ್ ಸುಮ್ನಿರಮ್ಮ. ಒಂದ್ ಕೆಲ್ಸ ಮಾಡು, ಆ ಇವಾಗ ನೀನ್ ಪಾತ್ರೆ ತೊಳಿತಿದ್ಯಾ ನೋಡು, ಆ ಪಾತ್ರೆ ಎಲ್ಲ ಬಿರ್ಬಿರ್ನೆ ಬಿರ್ಬಿರ್ನೆ ಬೆಳಕ್ ಕೊಡು, ಆ ಸೋಪ್ ಹಾಕೊಂಡು ಒಂದ್ ಸ್ವಲ್ಪ ಬೆಳಕ್ ಕೊಡು, ನಾನೇ ತೊಳೆದ್ ಬಿಡ್ತೀನಿ, ಬೇಗ ಆಗ್ಬಿಡುತ್ತೆ. ಪಾತ್ರೆ ಎಲ್ಲ ಆಗ್ಬಿಟ್ರೆ ಅತ್ಲಾಗೆ ಆಮೇಕಿಂದ ಒಳಗಡೆ ಹೋಗ್ಬಿಟ್ಟು ಇನ್ನೇನ್ ಆ ಹುಡುಗ ಎಲ್ಲ ಧೂಳೆಲ್ಲ ತಕೊಂಬಂದ್ಬಿಡ್ತಾನೆ. ಧೂಳೆಲ್ಲ ತೆಗ್ದಾದ್ಮೇಲೆ ನಾವು ನೆಲ ಎಲ್ಲ ಒರೆಸ್ಕೊಂಡು ಒಂದ್ ಕಡೆಯಿಂದ ಪಾತ್ರೆ ಎಲ್ಲ ಇಟ್ಕೊಂಡ್ ಬಂದ್ಬಿಡೋಣ. ಹಾ ಇನ್ನೇನು ಆಮೇಕಿಂದ ಅವನು ಆಚೆ ಕಡೆದು ಆ ಇವೆಲ್ಲ ಧೂಳು ತಕ್ಕಳ್ಳಿ, ಸರಿನಾ? ಹಂಗ್ ಮಾಡೋಣ, ಹೆಂಗ್ ಮಾಡೋಣ? ಮತ್ತೆ ನಾನ್ ತೊಳಿತೀನಿ ಪಾತ್ರೆಗಳೆಲ್ಲ ಬೆಳ್ಕೊಂಡು ತೊಳ್ಕೊಂತೀನಿ, ನೀವು ಸುಮ್ಮ ಕೂತ್ಕೊಳ್ರಿ ಅತ್ತೆ ಸಾಕು. ತಿರ್ಗಾ ನೀವು ಈ ಧೂಳಲ್ಲಿ ಕೆಮ್ಮು ಜಾಸ್ತಿ ಆಗಿ ತಿರ್ಗಾ ಕಾಲ್ ನೋವು ಜಾಸ್ತಿ ಆಗಿ ನಮ್ಗೆ ಅಯ್ಯ ಅನ್ನಿಸ್ಬೇಡ್ರಿ. ಆರಾಮಾಗಿ ಕೂತ್ಕೊಳ್ರಿ, ನೀವೇನು ಕೆಲಸ ಮಾಡ್ಬೇಡ್ರಿ. ಸುಮ್ನಿರಮ್ಮ ಸರೋಜಮ್ಮ, ಅದೆಷ್ಟೊತ್ತಂತ ನೀನು ಒಬ್ಳೆ ಮಾಡ್ಕೊಂಡಿರ್ತೀಯ? ಇತ್ಲ ಬಾ ಇಲ್ಲಿ, ಬೇಗ ಬೇಗ ನೀನು ಬೆಳಕ್ ಕೊಡು ಇಲ್ಲಿ, ತೊಳಿತೀನಿ ನಾನು ಪಾತ್ರೆಗಳನ್ನ. ನೀರ್ ಇಟ್ಕೊಂಡ್ಬಿಟ್ಟು ಆ ಬಕೆಟಲ್ಲಿ ನೀರಿದಾವಲ್ಲ ತಗೊಂಬ ಇಲ್ಲಿ ಈ ಕಡೆ. ಸರಿ ಕಣತೆ, ಆಯ್ತು ಬರ್ರಿ ಹಂಗಾರೆ. ನಾನು ಬೇಗ ಬೇಗ ಬೆಳಕ್ ಕೊಡ್ತೀನಿ, ನೀವು ತೊಳೆದ್ ಬಿಡ್ರಿ ಬರ್ರಿ. ಅತ್ಲಾಗ ಪಾತ್ರೆಗಳೆಲ್ಲ ಮುಗಿಸ್ಕೊಂಡು ಅತ್ಲಾಗಿ ಒಳಗಡೆ ಎಲ್ಲ ಪಾತ್ರೆಗಳೆಲ್ಲ ಒಂದ್ ಕಡೆಯಿಂದ ಜೋಡಿಸ್ಕೊಂಡು ನೆಲ ಎಲ್ಲ ಒರೆಸಿ ಎಲ್ಲ ರೆಡಿ ಮಾಡ್ಕೊಂಡ್ರೆ ಆಗುತ್ತೆ ಬರ್ರಿ. ಇನ್ನೇನು ಅವ್ರು ಧೂಳು ತಕೊಂಡ್ ಬರ್ತಾರೆ, ಇನ್ನೇನು ನಾವು ಒಳಗಡೆ ಪಾತ್ರೆ ತಗೊಂಡ್ ಹೋಗ್ಬಿಟ್ರೆ ಅವ್ರು ಆಚೆ ಕಡೆದೆಲ್ಲ ಧೂಳೆಲ್ಲ ತೆಗ್ದು ಎಲ್ಲ ರೆಡಿ ಮಾಡ್ಕೊಂತಾರೆ ಇನ್ನೇನು. ವಾ, ನಮ್ಮ ಅಜ್ಜಿ ಅಲ್ಲೇ ಪಾತ್ರೆ ಎಲ್ಲ ತಕೊಂಡ್ ಕುಂತೈತೆ ಅಲ್ಲೇ. ವಾ, ವರ್ಷ ವರ್ಷ ತೊಳಿತಾರಲ್ಲ ನನ್ ಯುಗಾದಿ ಹಬ್ಬಕ್ಕೆ, ಅದಕ್ಕೆ ಅನ್ಸುತ್ತೆ. ನಾನೇನಾರು ಸಿಗಾಕೊಂಡ್ಬಿಟ್ರೆ ಮುಗೀತು ಇವತ್ ಕತೆ. ನಮ್ಮ ಅಜ್ಜಿ ಎಲ್ಲೂ ಆಟ ಆಡಕ್ ಕಳ್ಸಲ್ಲ, ಪಾತ್ರೆ ಎಲ್ಲ ತೊಳೆದಿದ್ದವೆಲ್ಲ ಒಳಗಡೆ ಕಿಡುವ, ಅದ್ ಮಾಡು ಇದ್ ಮಾಡು ಅಂತ ಅಯ್ಯ ಅನಿಸ್ಬಿಡುತ್ತೆ. ಇಲ್ಲಿಂದ ಮೊದ್ಲು ಎಸ್ಕೇಪ್ ಆಗ್ಬಿಡ್ಬೇಕು. ನೋಡಿದ್ರ ಫ್ರೆಂಡ್ಸ್, ನೋಡ್ರಿ ಅಲ್ಲೇ ನಮ್ಮ ಅಜ್ಜಿ ಯುಗಾದಿ ಹಬ್ಬಕ್ಕಲ್ಲೇ ಹ್ಮ್ ಎಲ್ಲ ಪಾತ್ರೆಗಳೆಲ್ಲ ಬೆಳಗ್ತೈತೆ, ತೊಳೆಯೋದು ಎಲ್ಲ ಧೂಳೆಲ್ಲ ತೆಗಿಯೋದು ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ ಫ್ರೆಂಡ್ಸ್. ನೀವು ಯುಗಾದಿ ಹಬ್ಬಕ್ಕೆ ಹಂಗೇನ ಮಾಡ್ತಿದ್ದು? ನನ್ಗಂತೂ ಇವತ್ತು ನಮ್ಮ ಅಜ್ಜಿ ಏನಿಲ್ಲ ಸಿಗಾಕೊಂಡ್ಬಿಟ್ರೆ ನಮ್ಮ ಅಜ್ಜಿ ಕೈಲಿ ಎಲ್ಲ ಕೆಲಸ ಮಾಡ್ಸುತ್ತೆ ಇವತ್ತು. ಹ್ಮ್ ಒಂದೊಂದ್ ಎರಡೆರಡು ಕೆಲಸ ಅಲ್ಲ, ಧೂಳೆಲ್ಲ ಇರುತ್ತೆ, ಬ್ಯಾಡಪ್ಪ ಪಜಿತಿ ಅನಿಸ್ಬಿಡುತ್ತೆ. ಇವಾಗ ಇಲ್ಲಿಂದ ಎಸ್ಕೇಪ್ ಆದ್ರೇನೆ ಸರಿ.
ಹಾ ನೋಡು, ಅಲ್ಲ ಕಳ್ಳನ್ ಮಗ ಎಲ್ಲ ಆಟ ಆಡಕ್ಕೆಲ್ಲ ಹೋಗಿರ್ಬೇಕು ಮಂತ ಬಂದಾನೆ. ಪಾತ್ರೆಗಳೆಲ್ಲ ಧೂಳೆಲ್ಲ ತೆಗಿತಿರೋದು, ಪಾತ್ರೆ ಎಲ್ಲ ತೆಗ್ದಿದ್ವಲ್ಲ, ಅಲ್ಲೇ ಆಚೆ ಕಡೆ ನೋಡ್ಕೊಂಡ್ಬಿಟ್ಟು ಕೆಲಸ ಮಾಡಿಸ್ತಾರಂತ ನೋಡಿ ನಿಧಾನಕ್ಕೆ ಎಷ್ಟ್ ಚೆನ್ನಾಗಿ ಹೋಗ್ತಿದ್ದ ನೋಡ್ರಿ ಅಲ್ಲಿ. ಪಾಪ ಪಾಪ ಲೇ ಸುನಿಲ ಸುನಿಲ ಈ ಕಡೆ ಎಲ್ಲ ಹೋಗ್ತಿದ್ಯೋ? ಅಲ್ಲ ಇವಾಗಿನೂ ಬಂದಲ್ಲ ತಿರ್ಗಾ ಎಲ್ಲ ಹೋಗ್ತಿರಂಗಿದ್ಯಲ್ಲ, ಎಲ್ಲ ಹೋಗ್ತಿರೋದು ಬಾರ ಇಲ್ಲಿ. ಹೋ ಹೋಗತ್ಲಾಗಿ ಅಲ್ಲಕ್ಕಿ ನೋಡ್ಬಿಡ್ತ ನಮ್ಮ ಅಜ್ಜಿ. ಹ್ಞೂ ನಮ್ಮ ಅಜ್ಜಿ ಕಣ್ಣಿಗೆ ಕಾಣದ ನಿಧಾನಕ್ಕೆ ಹೋಗೋಣ ಅನ್ಕಂಡೆ, ಅಲ್ಲ ನೋಡ್ಬಿಡ್ತಲ್ಲಪ್ಪ, ಏನಪ್ಪ ಮಾಡ್ದ ಇವಾಗ? <laughs> ಅಜ್ಜಿ ಯಾಕಜ್ಜಿ ಯಾಕ ಕರಿತಿರಂಗಿದ್ಯಾ ಯಾಕಜ್ಜಿ? ಏನ್ ಹೇಳ್ಕಣಪ್ಪ, ಎಲ್ಲೋಗಿದ್ದೆ ಈಟೊತ್ತು? ಅಲ್ಲೇ ತಿರ್ಗಾ ವಾಪಸ್ ಹೋಗ್ತಿದ್ಯಾ ಬಂದಲೆ ಮಂತವ? ಯಾಕೆ ತಿಂಡಿ ತಿನ್ನಲ್ವೇನಾ? ತಿಂಡಿ ತಿನ್ನಂಗ್ ತಿರ್ಗಾ ಎಲ್ಲ ಹೋಗ್ತಿರಂಗಿದ್ಯಲ್ಲೋ, ಎಲ್ಲ ಹೋಗ್ತಿರೋದು? ಎಲ್ಲೂ ಇಲ್ಲ ಕಣಜ್ಜಿ, ಚಂದು ಮಂತ ಹೋಗ್ತಿದ್ದ ಕಣಜ್ಜಿ, ಚಂದು ಕರ್ತಿದ್ದ ಅದಕ್ಕೆ ಹೋಗ್ತಿದ್ದ ಕಣಜ್ಜಿ. ಒಂಚೂರು ಹೋಮ್ವರ್ಕ್ಗಳಿದ್ವು, ಹೋಮ್ವರ್ಕ್ ಬರ್ಕಣಂತ. ಏಯ್ ಈಟೊತ್ತವರೆಗೂ ಊರಲ್ಲೆಲ್ಲ ಆಡ್ಕೊಂಡ್ ಬಂದ್ಬಿಟ್ಟು ಅಲ್ಲೇ ತಿರ್ಗಾ ಇವಾಗ ಹೊಲ್ಟ ಇವನು. ಆಹಾ ಮಕ ತೊಳ್ದ್ಯೇನ? ಮಕ ತೊಳೆದು ತಿಂಡಿ ತಿಂದಿಲ್ಲ ಏನಿಲ್ಲ, ಅಲ್ಲೇ ಊರೊಳಗೆ ಆಟ ಆಡಕ್ ಹೋಗ್ತಿದ್ಯಾ? ಯಾಕೆ ತಿಂಡಿ ತಿನ್ನಲ್ವೇನ? ಹೊಟ್ಟೆ ಹಸ್ತಿಲ್ವೇನಾ? ಹ್ಮ್ ತಿಂಡಿ ಆಮೇಕಿಂದಾನೆ ತಿಂತೀನಿ ಬಿಡಜ್ಜಿ. ಹ್ಮ್ ತಿಂಡಿ ಏನ್ ಇವಾಗೇನು ಹೊಟ್ಟೆ ಹಸ್ತಿಲ್ಲ ನನಗೆ. ಕಡೆಯಿಂದ ಒದ್ರೆ ನೋಡಿ ಇವಾಗ. ಆಹಾ ತಿಂಡಿ ತಿಂದಂಗೆ ಆಮೇಕಿಂದ ತಿಂತಾನಂತೆ. ನಡಿಯ ಒಳಿಕೆ, ಒಳಕ್ ಹೋಗ್ಬಿಟ್ಟು ಮಕ ತಕೊಂಡು ಅದೇ ತಿಂಡಿ ಹಾಕೊಂಡು ತಿಂಡಿ ಮಾಡಕ್ ನಿಮ್ಮಮ್ಮ ಪಲಾವೇನ ಮಾಡಿರ್ಬೇಕು, ಹೋಗ್ ತಿಂಡಿ ತಿನ್ನುವಾಗ ಮೊದ್ಲು. ಓಹೋ ಬಿಡು, ತಿರ್ಗಾ ಆಟಾಡಕ್ ಬೇರೆ ಹೋಗ್ತಾನಂತೆ ಇವ್ನು, ದೊಡ್ಡ ಮನುಷ್ಯ ಇವನು. ನಡಿಯ ಒಳಿಕೆ. ನಮ್ಮ ಅಜ್ಜಿ ಕೆಲಸ ಮಾಡ್ಸುತ್ತು ಅಂತ ನಿಧಾನಕ್ಕೆ ಹೋಗ್ತಿದ್ದಾನೆ. ಓಹೋ ಮೆಲ್ಲಕ್ಕೆ, ನಂಗೆ ಗೊತ್ತಿಲ್ಲ ಅನ್ಕೊಂಡಿದ್ಯಾ ನೀನ್ ಹೋಗ್ತಿದ್ದು? ಬಂದು ಒಬ್ನೇ ಏನೋ ಮನ್ಸಲ್ಲಿ ಅನ್ಕೊಂಡು ನಿಧಾನಕ್ಕೆ ಹೋಗ್ತಿದ್ದಾನೆ. ಪಾತ್ರೆಗಳು ಧೂಳು ತೆಗಿತಿರಲ್ಲ ನೋಡ್ಬಿಟ್ಟು ಎಲ್ಲ ನಮ್ಮ ಅಜ್ಜಿ ಎಲ್ಲ ಕೆಲಸ ಮಾಡ್ಸುತ್ತೋ ಏನೋ ಎತ್ತ ಅನ್ಕೊಂಡ್ಬಿಟ್ಟು. ಬಾರ ಸುಮ್ಕೆ ಬಾರವು ಬಾರ, ಹೋಗ್ ತಿಂಡಿ ತಿಂದು ಅದೇನು ಓದ್ಕಣದ ಬರ್ಕಣದ ಮಾಡ್ಕಬಾ, ನೀನೇನ್ ನಮ್ಗೇನ್ ಕೆಲಸ ಮಾಡಿಸ್ಬೇಡ. ನೋಡ್ ನೋಡಿ ಅಜ್ಜಿ ಏನೇನೋ ಮನ್ಸಲ್ಲಿ ಇವಜ್ಜಿನೇ ಹೇಳ್ಕೊಂಡ್ಬಿಟ್ಟು ನನ್ಗೆ ಬೈತಿರೋದು. ನಾನೇನಂದೆ? ನಾನು ಏನು ಅಂದೇ ಇಲ್ಲ, ನನ್ ತಿಟ್ಟಿಗೆ ನಾನು ವಾಪಸ್ ಹೋಗ್ತಿದ್ದೆ ಅಷ್ಟೇನೆ ಚಂದು ಮಂತವ. ಅಲ್ಲೇ ಕೆಲಸ ಮಾಡೋದಾಗುತ್ತಂತ ನಿಧಾನಕ್ಕೆ ಹೋಗ್ತಾನಂತ ಹೇಳ್ತೈತೆ. ಸುಮ್ಮಕು ಕಳಜಿ, ಏನು ಹೇಳ್ಬೇಡ ನೀನು, ಏನೇನೋ ನೀನ್ ನಿನ್ ಮನ್ಸಿಗೆ ಬಂದಂಗೆಲ್ಲ ಹೇಳ್ತಿರ್ತೀಯಮ್ಮ ನೀನು. ಅದೇ ಕಣಜ್ಜಿ, ನನ್ ಸೈಕಲ್ನ ಯಾಕೆ ಆಚೆ ಕಡೆ ತೆಗ್ದಿದ್ದೀರಾ? ನನ್ ಸೈಕಲ್ ಏನ್ ಮಾಡಿತ್ತು ನೋಡ್ರಿ, ಧೂಳಲ್ಲೆಲ್ಲ ಧೂಳೆಲ್ಲ ಬಿದ್ಬಿಟ್ಟು ಹೆಂಗಾಗೈತಂತ. ಆಹಾ ನಿಮ್ಗಂತೂ ಹೊಸ ಸೈಕಲ್ ಕೊಡ್ಸ್ರಿ ಅಂದ್ರೂ ಕೊಡ್ಸಕ್ ಆಗ್ತಿಲ್ಲ, ಅಂತದ್ರಲ್ಲಿ ಇರೋ ಸೈಕಲ್ನು ಹಾಳು ಮಾಡ್ತಿದ್ರಲ್ಲ, ನನ್ ಸೈಕಲ್ ಎಲ್ಲ ಧೂಳಲ್ಲಿ ತೆಗೆದ್ಬಿಟ್ಟು. ಹಾ ನಿನ್ ಸೈಕಲ್ ಹಾಳು ಮಾಡ್ಬೇಕಂತ ತೆಗ್ದೀವ್ ನೋಡು, ಸೀಮೆಗಿಲ್ಲದ ಸೈಕಲ್ ಇವಂದು. ಸುಮ್ಮಕ್ಕೂ ಕಳ, ಆಚೆ ಕಡೆ ಒಳಗಡೆ ಧೂಳು ತೆಗಿತದಲ್ಲ ಅದಕ್ಕೆ ತೆಗ್ದೀವ್ ಸುಮ್ನಿರು, ತಗೊಂಡೋಗ್ಬಿಟ್ಟು ಒರ್ಸ್ಕೊಂಡು ಒಳಗಡೆ ನಿಲ್ಸ್ಕೊಳವಂತೆ ಆಮೇಕಿಂದ ನೀನು. ನೋಡ್ದೆ ನಮ್ಮ ಸರೋಜಮ್ಮ, ಇನ್ನು ನಾವು ಪಾತ್ರೆ ಬೆಳಗದಲ್ಲೇ ಇದೀವಿ ನೋಡಲೆ. ಆ ಕುಮಾರಣ್ಣ ಅಲೆ ಮೇಲ್ಗಡೆಯಿಂದ ಅಟ್ಟದ ಮೇಲಿಂದ ಎಲ್ಲ ಧೂಳೆಲ್ಲ ತಕೊಂಡಲ್ಲೇ ಬಂದೇ ಬಿಟ್ಟ. ನಾವು ನೋಡಿದ್ರೆ ಇನ್ನು ಪಾತ್ರೆ ತೊಳೆಯೋದ್ರಲ್ಲೇ ಇದೀವಿ. ಬಿರ್ಬಿರ್ನ ಮಾಡ ಮಾತ್ಲಾಗಿ ಹಾ ಅಲ್ಲೇ ಧೂಳೆಲ್ಲ ತೆಗ್ದಾಯ್ತೇನಾ?
ಕಣಮ್ಮ ಅಲ್ಲೇ ಎಲ್ಲ ಆಯ್ತು ಕಣಮ್ಮ, ಒಳಗಡೆದು ಅಟ್ಟದ ಮೇಲಿಂದ ಎಲ್ಲ ಧೂಳು ತೆಗ್ದಿದ್ದೀನಿ. ಇನ್ನೇನು ಆಚೆ ಕಡೆ ತೆಗೇನಂತ ಬಂದೆ, ಇನ್ನು ನೀವು ಇನ್ನು ಪಾತ್ರೆ ಬೆಳಗ್ತಾನೆ ಇದ್ದೀರಾ ನೀವು, ತಿರ್ಗಾ ಧೂಳೆಲ್ಲ ತಿರ್ಗಾ ಬೀಳುತ್ತೆ. ಒಂದು ಕೆಲಸ ಮಾಡ್ರಿ, ಕೆಳಗಡೆದೆಲ್ಲ ನ್ಯಾ ಧೂಳೆಲ್ಲ ಒಡ್ಕೊಂಬಿಟ್ಟು ನೆಲ ಎಲ್ಲ ತೊಳೆದು ನೆಲ ಎಲ್ಲ ಒರ್ಸಾದ್ಮೇಲೆ ಆಮೇಕಿಂತ ಪಾತ್ರೆ ಎಲ್ಲ ಇಟ್ಟಾದ್ಮೇಲೆ ನನ್ನ ಕರೀರಿ, ನಾನು ಒಂದು ಸ್ವಲ್ಪ ಕೆಲಸ ಐತೆ ಇಲ್ಲೇ ಆಚೆ ಕಡೆ ಹೋಗಿ ಬರ್ತೀನಿ.
ಕಣ್ರಮ್ಮ, ನೀವು ಹಿಂಗ್ ನಿಧಾನಕ್ಕೆ ಮಾಡ್ಕೊಂಡು ಒಂದೊಂದು ಕೆಲಸ ಒಂದೊಂದು ಗಂಟೆ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಆಗುತ್ತೇನಮ್ಮ? ಹಾ, ಧೂಳು ತೆಗಿಯೋದು ಆದಂಗೆ ಇವತ್ತು ಪೇಂಟ್ ಎಲ್ಲ ಹೊಡೆದಂಗೆ ಇದನ್ನೇ ಎಲ್ಲ ಬಿರ್ಬಿರ್ನೆ ಮಾಡ್ರಮ್ಮ ಒಂದ್ ಸ್ವಲ್ಪ. ನೀವೇನ್ ನಿಧಾನಕ್ಕೆ ಮಾಡ್ತೀರಮ್ಮ, ದಿನಾಲು ಮಾಡಂಗೆ. ಹ್ಮ್, ಬಿರ್ಬಿರ್ನೆ ಮಾಡ್ರಿ.
ಏ ತಡಿಲ ಪಾಪ, ಆಗುತ್ತೆ. ಏನ್ ಮಾಡೋಣ ಹೇಳು? ಪಾತ್ರೆಗಳೇನು ಒಂದೊಂದ್ ಎರಡೆರಡು ಇದಾವೆ, ನೀನೆ ನೋಡಪ್ಪ. ಈ ಪಾಟಿ ಪಾತ್ರೆಗಳೆಲ್ಲ ಇದಾವೆ, ಇವನ್ನೆಲ್ಲ ತೊಳೆದು ರೆಡಿ ಮಾಡೋ ಅಷ್ಟೊತ್ತಿಗೆ ಬಾಳ ಹೊತ್ತಾಗುತ್ತಲ್ಲ ಪಾಪ. ಹ್ಮ್ ಪಾಪ ಆ ಹುಡುಗಿ ಒಬ್ಳೆ ಮಾಡ್ತಿದ್ಲು, ನಾನಿನ್ನು ಇವಾಗಿನ್ನು ಬಂದ್ ಕುಂತಿದ್ದೀನಿ. ಎಲ್ಲ ತೊಳೆದ್ ನಾವ್ ರೆಡಿ ಮಾಡ್ಕೊಂತೀವಿ, ಹೋಗ್ ನೀನೆ ತಲೆ ಕೆಡಿಸ್ಕೋಬೇಡ, ಬಿರ್ಬಿರ್ನೆ ಆಗುತ್ತೆ.
ಓಹೋ ಅಲೆ ನಮ್ಮ ಮನೇಲಿ ಇವತ್ತು ಅಲೆ ಯುಗಾದಿ ಹಬ್ಬಕ್ಕೆಲ್ಲ ಪಾತ್ರೆಗಳೆಲ್ಲ ತಕೊಂಡ್ ಕುಂತಾರಲೆ, ಎಲ್ಲ ತೊಳೆಯೋದು ಬಳಿಯೋದೆಲ್ಲ ಜೋರ್ ಜೋರಾಗಿ ನಡೀತೈತ್ ಕಣಪ್ಪ. ಓಹೋ ಹೋ, ಇವತ್ತೇನು ತಿಂಡಿ ಮಾಡಿದಾರೋ ಉಂಬಕ್ಕೇನಾರು ಮಾಡಿದಾರೋ ಮಾಡಿಲ್ವೋ ಒಂದು ಗೊತ್ತಾಗ್ತಿಲ್ವೋ. ಅಲೆ ಅತ್ತೆ ಸೊಸೆ ಎಲ್ಲ ಇರೋಬರೋ ಪಾತ್ರೆಗಳು ಅವು ಇವು ಎಲ್ಲ ತಕೊಂಡ್ ಕುಂತಾರೆ ಅಲೆ ತೊಳೆಯಕ್ಕೆ. ಏನ್ ಮಾಡೋದು ಏನಪ್ಪ ಇವಾಗ ಅವು? ಅಲೆ ಹಬ್ಬಕ್ಕೆಲ್ಲ ಯುಗಾದಿ ಹಬ್ಬಕ್ಕೆಲ್ಲ ಎಲ್ಲನೂ ಇವಾಗ್ಲೇನೆ ಎಲ್ಲ ರೆಡಿ ಮಾಡ್ಕೊಂತಿದೀಯಲ್ಲೇ? ಹಾ, ಎಲ್ಲ ಪಾತ್ರೆಗಳೆಲ್ಲ ತಕೊಂಡ್ ಕುಂತೀವ್.
ರಜಾ ಎಲ್ಲ ಧೂಳೆಲ್ಲ ತೆಗಿತಿದೀವಿ, ಇನ್ನೇನ್ ಮಾಡೋದು ಹೇಳು? ಎಲ್ಲ ಪುರ್ಸೊತ್ತಾಗೆ ಇದ್ವು, ಆ ಹುಡುಗನು ಎತ್ಲಾಗ ಹೋಗಿರಲ್ಲ. ಅಟ್ಟದ ಮೇಲಿಂದ ಎಲ್ಲ ನಿನ್ಗೂ ಅಟ್ಟದ ಮೇಲೆ ಹತ್ತಿ ಧೂಳು ತೆಗಿಯಕ್ ಆಗಲ್ಲ ಏನಿಲ್ಲ, ಅದಕ್ಕೆ ಇನ್ನೇನ್ ಮಾಡೋದು ಹೇಳು? ಆ ಹುಡ್ಗ ಪುರ್ಸೊತ್ತಾಗಿದ್ದ, ಹುಡುಗಿನೂ ಪುರ್ಸೊತ್ತಾಗಿದ್ಲು, ಏನು ಬಟ್ಟೆ ಗಿಟ್ಟೆ ತೊಳೆಯೋದು ಏನೂ ಇರಲ್ಲ ಅತ್ಲಾಗಿ, ಯಾವತ್ತಿದ್ರು ಮಾಡ್ಲೇಬೇಕಿತ್ತಲ್ವಾ ಧೂಳು ತೆಗಿಯೋದು. ಅದಕ್ಕೋಸ್ಕರ ಅತ್ಲಾಗಿ ಎಲ್ಲ ರೆಡಿ ಮಾಡ್ಕೊಡ್ತಿದೀವಿ ಅತ್ಲಾಗಿ.
ಸರಿ ಸರಿ ಕಣ್ರಮ್ಮ, ಆಯ್ತು ಮಾಡ್ರಿ ಹಂಗ. ಹ್ಮ್, ಯಾವತ್ತಿದ್ರು ಮಾಡ್ಲೇಬೇಕು, ಹೆಂಗ ಮಾಡ್ತಿದ್ದೀರಾ? ಅಲ್ಲ ಕಣೆ, ಏನು ಉಂಬಕ್ಕೇನಾರು ಮಾಡಿದಿರೋ ಬರೀ ಬೆಳಗ್ಗೆಯಿಂದ ಇದೇ ಕೆಲಸ ಮಾಡ್ಕೊಂಡ್ ಕುಂತಿದ್ದೀರಾ?
ಕಣಜ, ಆ ಹುಡುಗಿ ತಿಂಡಿ ಏನೋ ಮಾಡಿರ್ಬೇಕು, ಅಕ್ಕಮ್ಮನ್ ಕೊಡ್ತಾಳೆ ತಡಿ ತಿನ್ನುವಂತೆ. ನಾವೇನಂದ್ರೆ ಬಿಸಿಲು ಜಾಸ್ತಿ ಆಗ್ಬಿಟ್ರೆ ಪಾತ್ರೆ ತೊಳೆಯಕ್ ಆಗಲ್ವಲ್ಲ, ಆಮೇಕಿಂದ ತಿಂದ್ರೆ ಆಗುತ್ತಂತ ಹ್ಮ್ ನಾವೇನು ಇನ್ನು ತಿಂಡಿ ತಿಂದಿಲ್ಲ, ಅಕ್ಕಮ್ಮನ್ ಕೊಡ್ತಾಳೆ. ಅಮ್ಮಣಿ ಸರೋಜಮ್ಮ ಹೋಗಮ್ಮ ನಿಮ್ಮ ಮಾಮಂಗೆ ತಿಂಡಿ ಹಾಕೊಡು ಹೋಗು. ಅಮ್ಮ ಪಲಾವ್ ಮಾಡಿದೀನಿ ಕಣಮ್ಮಮ್ಮ, ಪಲಾವ್ ಮಾಡಿದೀನಿ ತಡ್ರಿ, ಅಕ್ಕಮ್ಮನ್ ಕೊಡ್ತೀನಿ ತಿನ್ನಿರಂತೆ. ನೀವು ಮಕ ತಕೊಂಬಂದಿರಾ?
ಕಣಮ್ಮ, ನಾನು ಮಕ ಎಲ್ಲ ತೊಳ್ಕೊಂಬಂದಿದ್ದೀನಿ. ಅಲ್ಲ ಕಣಮ್ಮ, ಹೋ ಹೋಗಿ ಅತ್ಲಾಗಿ ಹ್ಞೂ ನಾನು ಅಲ್ಲೇ ಏನಾದ್ರು ತಿನ್ಕೊಂಡಾರ ಬರ್ತಿದ್ದೆ, ನಾನು ಹಾಳಾದವನತ್ಲಾಗಿ. ಹಾ, ನೀ ಅಲ್ಲ ಕಣಮ್ಮ, ನೀನ್ ತಿಂಡಿ ಮಾಡಿದ್ಯಲ್ಲಮ್ಮ ನೀನು ಪಲಾವು, ನಾನು ತಿನ್ನಕ್ಕಾಗಲ್ಲ ಅಂತ ಹೇಳ್ತೀನಿ, ಆದ್ರೂ ನೀನು ಮಾಡಿದ್ಯಲ್ಲಮ್ಮ, ನನಗೆ ತಿಂಡಿ ಆಗಲ್ಲ ಏನಿಲ್ಲ. ಹಾ, ನಾನು ಅತ್ಲಾಗಿ ಆ ಹುಡುಗಿ ಕರೆದ್ಲು ನನಗೆ, ಆ ನೇತ್ರಮ್ಮ, ಬಾರ್ ರಂಗಜ್ಜ, ಎಲ್ಲ ಬೇಳೆಗಳು ತರಕಾರಿಗಳೆಲ್ಲ ಹಾಕ್ಬಿಟ್ಟು ತರಕಾರಿ ಸಾಂಬಾರು ಮುದ್ದೆ ಮಾಡಿದ್ದೀನಿ, ತಿನ್ಕೊಂಡೋಗಿ ಬಾರಜ್ಜ ಅಂತ ಹೇಳ್ತು. ನಾನಿದ್ದವ್ ನಾನು ನಂದೊಂಥರ ದೌಲತ್ ನನಗೆ. ನಾನು ಇಲ್ಲ ಕಣಮ್ಮ ಹೋಗ್ ಬಿಡು, ಇರ್ಲಿ ಮಂತವಲೆ ಹೋಗಿ ತಿನ್ಕೊಂಬರ್ತೀನಂತ ನಾನು ಹೇಳಿ ಸುಮ್ಮನೆ ಬಂದ್ರೆ ನೋಡಿದ್ರೆ ನೀವು ತಿಂಡಿ ಮಾಡ್ಕೊಂಡ್ ಕುಂತೀರಾ. ಹೋ ಹೋಗತ್ಲಾಗಿ.
ನೋಡು, ನೀನ್ ಹಿಂಗ್ ಮಾತಾಡುವಾಗ್ಲೇ ನನ್ ಕೋಪ ಬರೋದು. ಆ ಒಂದೇ ಒಂದ್ ಕೆಲಸ ಹೇಳ್ದಲೆ ಹೆಂಗ ಮಾಡ್ಕೊಳ್ತೀವಲ್ಲ ನೋಡು, ಅದಕ್ಕೆ ಹಿಂಗ್ ಮಾಡೋದ್ ನೀನು. ಆ ನಾವೇ ಬೆಳಿಗ್ಗೆ ಎದ್ದಾಗ್ಲಿ ನಾನು ಮನೇಲೆಲ್ಲ ಇರೋ ಬರೋ ಕೆಲಸ ಎಲ್ಲ ಮಾಡ್ತಿದೀವಿ, ಧೂಳು ತಕೊಂಡ್ ಪಾತ್ರೆಗಳು ತಕೊಂಡೆಲ್ಲ ಕೆಲಸ ಮಾಡ್ತಿದೀವಿ. ನಮಗ್ ಗೊತ್ತು ತಿಂಡಿ ತಿಂದಿಲ್ಲ, ಒಂದ್ ತೊಟ್ಟು ನೀರ್ ಕುಡ್ದಿಲ್ಲ ಹಂಗ್ ಕೆಲಸ ಮಾಡ್ತಿದೀವಿ. ಈ ವಜ್ ಬಂದ್ಬಿಟ್ಟು ಆ ಹೆಂಗ ತಿಂಡಿ ಮಾಡಿದಾರಲ್ಲ ಅಂತ ನೋಡಿ ಸುಮ್ನೆ ಏನ್ ಮಾಡಿದಾರೆ ಏನ್ ತಿನ್ನ ಅನ್ನಂಗಿಲ್ಲ, ಅಲ್ಲೇ ಅಡಿಗೆ ಮಾಡಿಲ್ಲ ಅಂತ ಕಿತ್ತಾಡ್ತೈತಲ್ಲ. ಆ ಏ ಸುಮ್ನಿರ್ರಿ, ನೀವು ಮಾಮನ ಮೇಲೆ ಕೋಪ ಮಾಡ್ಕೊಂಬಿಡ್ರಿ. ಅಲ್ಲಿ ನೋಡ್ರಿ ಮಾಮ ಕೋಪ ಮಾಡ್ಕೊಂತಿರೋದು, ಅವ್ರಿಗೆ ತಿಂಡಿ ಅಂದ್ರೆ ಆಗಲ್ವಲ್ಲ, ಹ್ಮ್ ಗ್ಯಾಸ್ಟ್ರಿಕ್ ಆಗಂಗ ಆಗುತ್ತೆ ಅಂತ ಹೇಳ್ತಾರೆ. ನಾನ್ ಸುಮ್ನೆ ಆಳದವಳತ್ಲಾಗಿ ಒಂದ್ ಸ್ವಲ್ಪ ಏನಾರು ಹೆಂಗ ತಿಂಡಿ ಮಾಡೋ ಟೈಮಲ್ಲೇ ಅಲ್ಲೇ ಅಡಿಗೆನೆ ಮಾಡಿದ್ರು ಆಗ್ತಿತ್ತತ್ಲಾಗಿ, ಇನ್ನೇನು ಪಲಾವ್ ಕುಕ್ಕರಲ್ಲಿ ಮಾಡ್ಬಿಟ್ಟೆ ಅತ್ಲಾಗ ಬೇಗ ಆಗ್ಲಿ ಅಂತ ಸುಮ್ನಿರಿ. ಇರೋದನ್ನ ಹೆಂಗ ತಿನ್ಕೊಳ್ತಾರೆ, ನೀವು ತಿರ್ಗಾ ನೀವು ಮಾತಾಡಕ್ ಹೋಗ್ಬೇಡ್ರಿ, ನಿಮ್ಮ ಮೇಲೆ ಕೋಪ ಮಾಡ್ಕೊಂತಾರೆ ನೋಡ್ರಿ ಮಾಮ. ಮತ್ತೆ ತುಮ್ಮುಕಿರಮ್ಮ, ನಿಮ್ಮ ಮಾಮ ಎದುರಿಸ್ಬಿಟ್ರೆ ಎದ್ರವ್ರು ಯಾರಿದಾರೆ ಇಲ್ಲಿ? ಓಹೋ, ಮನೆ ಕೆಲ್ಸಗಳು ಏನು ಎತ್ತ ಅಂತ ಏನು ನೋಡಲ್ಲ. ಬೆಳಗ್ಗೆ ಎದ್ದು ತೋಟ ತಗೋಗ್ಬಿಟ್ಟು ಸುಮ್ನೆ ಬಂದ್ಬಿಡುತ್ತೆ. ಆ ಕೆಲಸ ಮಾಡ್ದೆ ಈ ಕೆಲಸ ಮಾಡ್ದೆ ಅಂತ ಮನೆಯವ್ರ ಮೇಲೆ ಬಂದು ರೇಗಾಡ್ತಿರುತ್ತೆ. ಇಲ್ಲಿ ಎದುರು ಸೇರಿ ಎದ್ರ ಕಡೆಯವ್ರು ಯಾರಿದ್ದಾರೆ? ಆ ಮನೆ ಕೆಲಸ ಎಷ್ಟಿರುತ್ತೆ ಏನು ಎತ್ತ ಅಂತ ಒಂದ್ ಸ್ವಲ್ಪ ಏನು ನೋಡಲ್ಲ. ಸುಮ್ನೆ ಬಂದ್ಬಿಟ್ಟು ಇಲ್ಲಿ ಕಿತ್ತಾಡ್ತಿರುತ್ತೆ ಎಲ್ಲಾರ ಮೇಲೂ.
ನೋಡ ನೋಡ ಇವಳು ಮಾತಾಡೋ ನೋಡ ಹೆಂಗ್ ಮಾತಾಡ್ತಾಳಂತ. ಅಲ್ಲ ಕಣೈ, ತೋಟದ ಹೋಗ ನಾನು ಸುಮ್ನೆ ಹೋಗ್ಬಿಟ್ಟು ಈ ಕೈ ಕಾಲು ಅಲ್ಲಾಡ್ಸ್ಕೊಂಡು ಸುಮ್ನೆ ಆರಾಮಾಗಿ ಮಾತಾಡ್ಕೊಂಡು ಸುಮ್ನೆ ಬರ್ತೀನಿ ಅನ್ಕೊಂಡಿದ್ದೇನೆ, ಕೂತ್ಕೊಂಡ್ ಬರ್ತೀನಿ ಅನ್ಕೊಂಡಿದ್ದೆ ಅಲ್ವಾ ನೀನು? ಆ ಬಂದ್ ನೀನು ತೋಟದಲ್ಲಿ ಕ್ಯಾಮೆ ಮಾಡಿರೋ ತಾನೆ ನಿನಗೂ ಗೊತ್ತಾಗೋದು ಅಲ್ಲಿ ಕಷ್ಟ ಏನಂತ.
ಮಾಮ ಹೋಗ್ಲಿ ಬಿಡ್ರಿ, ಸುಮ್ನಿರ್ರಿ ಇವಾಗ. ಹ್ಮ್ ಅದಕ್ಕೆ ಯಾಕೆ ಹಿಂಗ್ ಕಿತ್ತಾಡ್ತೀರಾ? ಹ್ಮ್ ಮನೆ ಆಚೆ ಕಡೆ ಇಲ್ಲಿ ಕಿತ್ತಾಡ್ತೀರ ನೋಡ್ರಿ, ಅವ್ರು ಇವ್ರು ನೋಡವ್ರು ಏನಂತಾರೆ ಹೇಳ್ರಿ. ಆ ಸುಮ್ನಿರ್ರಿ. ಇವಾಗ ಏನು ಮಧ್ಯಾಹ್ನಕ್ಕೆ ಕೆಲಸ ಎಲ್ಲ ಮುಗ್ದಾದ್ಮೇಲೆ ಆಮೇಕಿಂದ ಅಡಿಗೆ ಮಾಡಿ ಏನಾದ್ರು ಮೊಳಕೆ ಹುಳ್ಳಿಕಾಳು ಕಟ್ಟಿ ಸಾಂಬಾರ್ ಮಾಡಿ, ಮೊಳಕೆ ಹುಳ್ಳಿಕಾಳನ್ನ ಇದ್ ಮಾಡಿದೀನಿ, ಆಮೇಲೆ ಸಾಂಬಾರ್ ಮಾಡ್ಬಿಟ್ಟು ಮುದ್ದೆ ಮಾಡ್ಕೊಡ್ತೀನಿ. ಆಮೇಕಿಂತ ಊಟ ಮಾಡಿದಂತೆ ಕಣ್ಮಮ್ಮ. ಇವಾಗ ಕೆಲಸ ಇತ್ತಲ್ಲ ಅದಕ್ಕೆ ನಾನೇ ಪಲಾವ್ ಮಾಡ್ದೆ ಕಣ್ಮಮ್ಮ, ಸುಮ್ನಿರ್ರಿ ಇವಾಗ. ಇವಾಗ ಹಾಕ ಹಾಕೊಂಬಂದ್ ಕೊಡ್ತೀನಿ, ಅದನ್ನೇ ತಿನ್ನಿರುವಂತೆ ಸುಮ್ನಿರ್ರಿ.
ಸರಿ ಕಣ, ಆಯ್ತು ಹೋಗಮ್ಮ, ಇರೋದ್ ಏನಾಯ್ತು ತಗೊಂಬ ಹೋಗು, ಅದನ್ನೇ ಊಟ ಮಾಡ್ತೀನಿ, ಏನು ಆಗಲ್ಲ ತಿಂತೀನಿ. ಓಹೋ, ಇವಳು ಮಾತಾಡೋದು ನೋಡು ನೀ ಮತ್ತೆ ಹೆಂಗ್ ಮಾತಾಡ್ತಾಳಂತ. ಗ್ಯಾಸ್ಟ್ರಿಕ್ ಆಗಿ ಅಯ್ಯ ಅಂದ್ರೆ ನನಗ್ ಗೊತ್ತು ಅದು ಕಷ್ಟ ಏನಂತ, ಇವಳಿಗೆ ಏನ್ ಗೊತ್ತೇಳು. ಕಣೆ, ಆ ಹುಡುಗಿ ಎತ್ಲಾಗೋದ್ನೆ ಸಣ್ಣವನು ಬಂದನ, ಬಂದ್ ತಿಂಡಿ ತಿನ್ನ ಏನ್ ಊರೊಳಕಿನ್ನೂ ಆಟ ಆಡ್ತಿದ್ದಾನ?
ಕಣ್ಮಮ್ಮ ಅವಾಗ್ಲೇ ಬಂದ, ಬಂದು ಮಕ ತಕೊಂಡು ಆಚೆ ಕಡೆ ಎಲ್ಲ ಧೂಳ ಐತಲ್ಲ ಅದಕ್ಕೆ ಅವ್ನ್ ರೂಮ್ ಒಳಗೆ ಹೋಗ್ಬಿಟ್ಟು ತಿಂಡಿ ತಿಂತ ನೋಡ್ರಿ. ಹಾ ಎಷ್ಟು ಬುದ್ಧಿವಂತ ಇದ್ದಾನೆ.
ಇಲ್ಲಿ ಕಣ್ ಬಿಡಮ್ಮ, ಹೆಂಗ ಹ್ಮ್ ಬಂದ್ ಹೆಂಗ ತಿಂಡಿ ತಿಂತಿದ್ದಾನಲ್ಲ ಸದ್ಯ. ನಾನು ಎಲ್ಲಿ ಊರ್ ಹುಡುಗರ ಜೊತೆ ಎಲ್ಲ ಸೇರ್ಕೊಂಡ್ಬಿಟ್ಟು ಎಲ್ಲ ತಿಂಡಿ ತಿಂದಲೇ ಎಲ್ಲ ಆಟ ಆಡಕ್ ಹೋದ್ನ ಏನ ಅಂತ ನೋಡ್ತಿದ್ದೆ, ಹೆಂಗ ಬಂದ್ ತಿಂತಿದ್ದಾನಲ್ಲ ಸದ್ಯ, ತಿನ್ಲಿ ಬಿಡು.
ಅಮ್ಮ ಪಲಾವು ಚೆನ್ನಾಗೈತೆ ಮಾಮ, ಇನ್ನೊಂದ್ ಸ್ವಲ್ಪ ಹಾಕೊಂಬರೋಣ? ಹಾ ತಿಂದ್ರಿ, ಇನ್ನೊಂದ್ ಸ್ವಲ್ಪ ಹಾಕ್ತೀನಿ.
ಬೇಡ ಕಣ ಸುಮ್ನಿರಮ್ಮ, ಸದ್ಯ ಇದೇ ತಿಂದ್ರೆ ಸಾಕಾಗ್ಬಿಟ್ಟೈತ್ ನನಗೆ. ಹ್ಮ್ ತಿರ್ಗಾ ನೀನ್ ಹಾಕ್ಬೇಡ ಸುಮ್ನಿರು, ಇದ್ರಲ್ಲಿ ಎಂತೆಂತದ ಮಸಾಲೆ ಹಾಕ್ತೀಯ ನೋಡು, ನನಗೆ ಒಂಥರ ಎದೆ ಎಲ್ಲ ಉರಿ ಬರಂಗ್ ಆಗುತ್ತೆ ಕಣಮ್ಮ, ಬೇಡ. ಹ್ಮ್ ಅಲ್ಲ ಕಣಮ್ಮ, ಮೊಸರು ಗಿಸ್ರು ಪಕ್ಕದಲ್ಲಿ ಏನಾರ ಮಾಡಿದ್ಯಾ? ಮೊಸರು ಬಜ್ಜಿ ಏನಾರು ಇಲ್ವಾ?
ಹಾ ಇಲ್ಲ ಕಣಮಾಮ, ಇವತ್ತೊಂದ್ ದಿವಸ ಅಡ್ಜಸ್ಟ್ ಮಾಡ್ಕೊಂಡು ಊಟ ಮಾಡ್ರಿ. ಏನ್ ಮಾಡೋಣ ಹೇಳ್ರಿ, ನನ್ಗೂ ಪುರ್ಸತ್ತಿಲ್ಲ ಏನಿಲ್ಲ. ಎಲ್ಲ ಧೂಳೆಲ್ಲ ತೆಗಿತಿದ್ದೆ ನೋಡ್ರಿ, ಅದಕ್ಕತ್ಲಾಗೆ ಮೊಸರು ಬಜ್ಜಿ ಏನು ಮಾಡಕ್ ಹೋಗ್ಲಿಲ್ಲ. ಇವಾಗ ಪಲಾವ್ ಮಾತ್ರ ಮಾಡಿದೆ, ಕುಕ್ಕರಲ್ಲಿ ಇಟ್ಬಿಟ್ಟು ಕೆಲಸ ಮಾಡ್ತಿದ್ದೆ. ಆ ಇವತ್ತೊಂದ್ ದಿವಸ ಅಷ್ಟೇ ಕಣಮಾಮ, ನಾಳೆಯಿಂದ ಮಾಡ್ಕೊಡ್ತೀನಿ. ಇವಾಗ ಊಟ ಮಾಡ್ರಿ ನೋಡ್ರಿ. ಇನ್ನು ಇವೆಲ್ಲ ಪಾತ್ರೆಗಳೆಲ್ಲ ತೊಳೆದು ಎಲ್ಲ ರೆಡಿ ಮಾಡ್ಬೇಕು, ಇನ್ನು ಒತ್ತಾಗತ್ ಕಣಮಮ್ಮ, ಅದಕ್ಕೆ ಬೇಗ ಬೇಗ ಆತ್ಲಾಗಿ ಕೆಲಸ ಮುಗಿಸ್ಕೊಂಬಿಡೋಣ ಅಂತ ಸ್ವಲ್ಪ ತಿಂಡಿ ಮಾಡ್ಬಿಟ್ಟು ಎಲ್ಲ ಮಾಡ್ದೆ. ಮಧ್ಯಾಹ್ನಕ್ಕೆ ಮಾಡ್ಕೊಡ್ತೀನಿ ಬಿಡ್ರಿ, ಮುದ್ದೆ ಊಟ ಏನಾರು ಮಾಡ್ಕೊಡ್ತೀನಿ. ಓ ಏನೇ ಗೌರಮ್ಮ, ಅಲ್ಲೇ ಅತ್ತೆ ಸೊಸೆ ಇಬ್ರಾಳು ಅಲ್ಲೇ ಪಾತ್ರೆ ಧೂಳೆಲ್ಲ ತಕೊಂಡ್ ಕುಂತಿದ್ದೀರ ಅಲ್ಲೇ? ಹಾ ಎಲ್ಲ ಊರವ್ರಿಗಿಂತ ಮುಂಚೆನೆ ನಿಮ್ದೆಲ್ಲ ಕೆಲಸ ಮುಗಿಸ್ಬಿಡ್ತೀರ ಕಣಮ್ಮ ನೀವು. ಹಾ ಅಲ್ಲ ಯುಗಾದಿ ಹಬ್ಬಕ್ಕೆ ಎಲ್ಲ ತಕೊಂಡ್ ಕುಂತಿದ್ದೀರಾ, ಎಲ್ಲ ರೆಡಿ ಮಾಡ್ಕೊಂಡೆಲ್ಲ ಪಾತ್ರೆಗಳು ಎಲ್ಲ ತಕೊಂಡು ಧೂಳೆಲ್ಲ ತಕೊಂಡೆಲ್ಲ ರೆಡಿ ಮಾಡ್ತಿದ್ರಮ್ಮ ಅಲ್ಲೇ. ನಾವ್ ನೋಡ್ರಿ ಸುಮ್ನೆ ಅಲ್ಲೇ ಏನು ಇನ್ನು ಮಾಡಿಲ್ಲ ಏನಿಲ್ಲ, ನಮ್ಮ ಮನೆ ಸೊಸೆ ಯಾವಾಗ ಮಾಡ್ತಾಳೆ ಏನ.
ಕಣಜ್ಜಿ ಸಾಕಜ್ಜಿ, ಇನ್ನೇನ್ ಮಾಡೋಣ ಹೇಳು. ಹ್ಮ್ ಪುರ್ಸೊತ್ತಾಗಿದ್ದು ನಮ್ಮ ಹುಡುಗ ಬೇರೆ ಅಟ್ಟದ ಮೇಲಿಂದ ಎಲ್ಲ ಧೂಳು ತಕ್ಕೊಡ್ಬೇಕು ನೋಡ್ರಿ. ಅದಕ್ಕೆ ಆ ಹುಡ್ಗನು ಪುರ್ಸೊತ್ತಾಗಿದ್ದ. ಆಮೇಕಿಂದ ಫ್ಯಾಕ್ಟ್ರಿ ಕೆಲಸ ಆಯ್ತಂತ ಹೋಗ್ಬಿಟ್ರೆ ಅವನು ನಮಗ್ ಕೈ ಸಿಗಲ್ಲ. ಮತ್ತೆ ಅಟ್ಟದ ಮೇಲೆ ಹತ್ತಿ ಧೂಳು ತೆಗಿಯಕ್ಕೆ ಈ ವಜ್ಜನ್ ಕೈಲೂ ಆಗಲ್ವಾ? ಅದಕ್ಕತ್ಲಾಗಿ ಎಲ್ಲ ರೆಡಿ ಮಾಡ್ಕೊಂತಿದೀವಿ ಇವತ್ತೇನೆ ಕುತ್ಕೊಂಡತ್ಲಾಗಿ. ನಮ್ಮ ಹುಡ್ಗ ಎಲ್ಲ ಧೂಳೆಲ್ಲ ತಕ್ಕೊಟ್ಟ, ಇನ್ನೇನ್ ಪುರ್ಸೊತ್ತಾಗಿದ್ವಲ್ಲ ಎಲ್ಲ ತೊಳ್ಕೊಂತಿದೀವಿ, ಇನ್ನೇನ್ ಹಾಗೆ ಹೋಯ್ತು. ಹ್ಮ್ ನಿಮ್ ಸೊಸೆನು ಮಾಡ್ಕೊಂತಾಳ್ ಬಿಡು. ಓಹೋ, ಏನ್ ಮಾಡ್ದಂಗೆ ಏನ್ ಇರಲ್ವಲ್ಲ, ಒಂದೆರಡು ದಿವಸ ತಡ ಆದ್ರೂ ಪರವಾಗಿಲ್ಲ, ಮಾಡ್ಕೊಂತಾಳ ಸುಮ್ನಿರು. ಅದೇ ಯಾಕೆ ಹಿಂಗ್ ಮಾತಾಡ್ತೀಯ ನೀನು? ಹ್ಞೂ ಮಾಡ್ಬೇಕು, ಮಾಡ್ತಾಳೆ ನಮ್ ಸೊಸೆನು. ಆದ್ರೂ ಗೌರಮ್ಮ, ನೀನ್ ಏನಾರ ತಿಳ್ಕ, ನೀನ್ ಸೊಸೆ ಇದ್ದಾಳ ನೋಡು ಸರೋಜಮ್ಮ, ನಿನಗೆ ಮಗ್ಳು ಕಣಮ್ಮ, ಮಗ್ಳಿದ್ದಂಗ ಒಂಥರ. ಹಾ ಅಬ್ಬಾ ಅಬ್ಬಾ, ಎಷ್ಟು ಬುದ್ಧಿವಂತಿ ಅಂತೀಯ. ಒಬ್ರು ಮಂತ ಹೋಗಲ್ಲ, ಒಂದ್ ಗಳಿಗೆ ಕೂತ್ಕೊಳಂಗಿಲ್ಲ. ಹಾ ಅವಳ ಮನೆ ಆಯ್ತು, ಅವಳ ಕೆಲ್ಸ ಆಯ್ತು, ಹಾ ಅದು ಇದು ಹುಡ್ಕೊಂಡು ಹುಡ್ಕೊಂಡು ಕೆಲ್ಸ ಮಾಡ್ತಾನೆ ಇರ್ತಾಳಮ್ಮ ನೋಡು. ಅಲ್ಲೇ ಊರು ಊರಲ್ಲಿ ಯಾರು ಇನ್ನು ಧೂಳೆಲ್ಲ ತೆಗ್ದೇ ಇಲ್ಲ. ಅವ್ರಕ್ಕಿಂತ ಮುಂಚೆ ಎಲ್ಲ ಮನೆ ಧೂಳೆಲ್ಲ ತೆಗೆದು ಪಾತ್ರೆಗಳೆಲ್ಲ ತೊಳ್ಕೊಂಡು ಎಲ್ಲ ರೆಡಿ ಮಾಡ್ಕೊಂತಿದ್ದಾಳೆ ಯುಗಾದಿ ಹಬ್ಬಕ್ಕೆ. ಹಾ ಕಣಜಿ ಮಾಡ್ತಾಳೆ, ನನ್ ಸೊಸೆನು ಮಾಡ್ತಾಳೆ, ಮಾಡಲ್ಲ ಅಂತ ಏನ್ ಹೇಳ್ತಿಲ್ಲ. ಅದಿರ್ಲಿ ಕಣಜಿ, ಏನ್ ಹಿಂಗ್ ಬಂದ್ಬಿಟ್ಟಲ್ಲ ಮಂತವ, ಏನ್ ಸಮಾಚಾರ? ಏ ಸಮಾಚಾರ ಇನ್ನೇನಿಲ್ ಕಣೆ ಗೌರಮ್ಮ. ಆ, ಒಂದ್ ಕಪ್ಪು ಹಾಲಾರ ಹಾಕಿಸ್ಕೊಂಡು ಹೋಗೋಣಂತ ಬಂದಮ್ಮ. ನಮ್ಮಲ್ಲಿ ಹಾಲಿಲ್ಲ ಏನಿಲ್ಲ, ನಮ್ಮ ಹುಡುಗಂಗೆ ಡೈರಿ ತಾವಿಂದ ತಗೊಂಬಾರ ಅಂತ ಹೇಳಿದ್ದೆ, ಅವನು ಮರ್ತು ಬಂದ್ಬಿಟ್ಟಿದ್ದಾನೆ. ಯಾರ ನಮ್ ಸೊಸೆ ಕಡೆಯವರು ಸಂಬಂಧಿಕರು ಬಂದಾರೆ, ಅವರಿಗೆ ಟೀ ಕಾಸು ಕೊಡೋಣ ಅಂತ. ನೋಡಿದ್ರೆ ಹಾಲಿರಿಲ್ವಲ್ಲ, ಅದಕ್ ಬಂದಮ್ಮ. ಹಾಲಿದಾವ ಮಣಿ ಸರೋಜಮ್ಮ? ಐತೆ ನಮ್ಮ ಹಾಲು? ಉಳಿಸಿದ್ದೆ, ಒಂದ್ ಅರ್ಧ ಲೋಟ ಉಳಿಸಿದ್ದೆ, ಅದ್ ಎಲ್ಲಿ ಇಟ್ಟಿದ್ದೆ ಅಂತ ಮರ್ತೋಗ್ಬಿಟ್ಟಿದ್ ಕಣತೆ ನಾನು. ಈ ಧೂಳೆಲ್ಲ ತೆಗಿತಿದ್ದು, ಪಾತ್ರೆಗಳೆಲ್ಲ ತೆಗ್ದಿವ್ ನೋಡ್ರಿ ಆಚೆ ಕಡೆ, ಎಲ್ಲಿಟ್ಟಿದ್ದೇನಂತ ನಾನಂತೂ ಮರ್ತೆ ಹೋಗ್ಬಿಟ್ಟಿದೀನಿ. ಹುಡುಕ್ಬೇಕು, ಹುಡ್ಕೋದಕ್ಕೆ ಟೈಮ್ ಆಗುತ್ತೆ, ಏನ್ ಮಾಡೋಣ ಅಂತ ಗೊತ್ತಾಗ್ತಿಲ್ಲ ಇವಾಗ. ಈ ಅಜ್ಜಿ ನೋಡಿದ್ರೆ ಆ ಟೀ ಇಟ್ಕೊಡ್ಬೇಕು, ಯಾರೋ ನೆಂಟ್ರು ಬಂದಾರಂತ ಬೇರೆ ಬಂದೈತೆ, ಏನ್ ಮಾಡೋಣಂತ ಇವಾಗ? ಹೋಗಮ್ಮ ಸರೋಜಮ್ಮ, ಒಂದ್ ಹತ್ತು ನಿಮಿಷ ತಡ ಆದ್ರೂ ಪರವಾಗಿಲ್ಲ, ಹೋಗು. ಹೋಗಿ ಎಲ್ಲ ಐತೆ ನೋಡಿ, ಫ್ರಿಡ್ಜ್ ಅಲ್ಲಿ ಏನಾರು ಇಟ್ಟಿದ್ಯಾ ಏನು ನೋಡು, ನೋಡ್ಬಿಟ್ಟು ಒಂದ್ ಸ್ವಲ್ಪ ಕೊಡ ಮಾತ್ಲಾಗಿ ಹಾಕೊಡು ಹೋಗು. ಯಾರ ನೆಂಟ್ರು ಬೇರೆ ಬಂದಾರಂತ ಹೇಳೈತಿ ಅಜ್ಜಿ, ಪಾಪ ಬೇಜಾರ್ ಮಾಡ್ಕೊಂಡು ಹೋಗು, ಹಾಕೊಡು. ಯಾಕ ರಂಗಪ್ಪ ಇವಾಗ ತಿಂಡಿ ತಿಂತಿದ್ಯಾ? ಯಾಕ ಇಷ್ಟಂತ ತಡ ಮಾಡ್ಕೊಂಡ್ ತಿಂತಿದ್ಯಾ?
ಏನ್ ಮಾಡೋಣಜ್ಜಿ, ಇವಾಗಿನ್ನು ತೋಟದಿಂದ ಬಂದೆ, ಮಕ ತಕೊಂಡು ಇವಾಗ ತಿಂಡಿ ತಿಂತಿದ್ದೀನಿ. ಬಾ, ತಿಂಡಿ ತಿನ್ ಬಾ.
ಇಲ್ಲ ಕಣಪ್ಪ, ನಾನೇನು ಊಟ ಮಾಡಲ್ಲ ಇವಾಗಿನ್ನು. ಹೊಟ್ಟೆ ತುಂಬಾ ನಾನು ಮುದ್ದೆ ಊಟ ಮಾಡ್ಕೊಂಬಂದೆ, ಬೇಳೆ ಸಾಂಬಾರ್ ಮಾಡ್ಬಿಟ್ಟು ಅಡಿಗೆ ಮಾಡಿದ್ದೆ, ಮುದ್ದೆ ಊಟ ಮಾಡ್ಕೊಂಬಂದೆ. ನಮ್ಮ ಅಜ್ಜ ತಿನ್ನಲ್ವಲ್ಲ, ನಿನ್ಗೂ ಗೊತ್ತಿರೋ ವಿಷಯನೇ. ಹಾ ಹೊಟ್ಟೆ ತುಂಬಾ ಊಟ ಮಾಡಿದೆ, ನೀನ್ ಮಾಡು, ಊಟ ಮಾಡು.
ಏನ್ ಮಾಡ್ತೀಯಮ್ಮ, ನಾನು ತಿಂಡಿ ತಿನ್ನಲ್ಲ ಏನಿಲ್ಲ. ಆದ್ರೆ ಏನ್ ಮಾಡ್ತೀಯ, ಇವತ್ತು ನಮ್ಮ ಹುಡುಗಿನೂ ಪಾಪ ಮನೇಲಿ ಎಲ್ಲ ಧೂಳುಗಳು ತೆಗಿಯೋದು, ಪಾತ್ರೆಗಳು ಬೆಳಗೋದು, ಕೆಲಸಗಳು ಬೇರೆ ಜಾಸ್ತಿ ಇದ್ದಂತೆ. ಅದಕ್ಕೆ ಪಾಪ ಹುಡುಗಿ ತಿಂಡಿ ಮಾಡಿದಾಳೆ, ಅದಕ್ಕೆ ತಿಂಡಿ ತಿಂತಿದ್ದೀನಿ. ಇಲ್ಲಾಂದ್ರೆ ಅಡಿಗೆನೆ ಮಾಡೋಳು ನಮ್ಮ ಹುಡುಗಿನೂ.
ಕಣ್ ಬಾರಜ್ಜಿ, ಏನು ಆಗಲ್ಲ, ಒಂದ್ ಚೂರೇ ಚೂರು ತಿನ್ನು ಬಾ, ಪಲಾವ್ ಹಾಕೊಂಬರ್ತಲ್ಲ ಮುಡುಗಿ, ಬಹಳ ಚೆನ್ನಾಗಿ ಮಾಡಿದಾಳೆ. ಏನು ಬೇಡ ಕಣ ಸುಮ್ಮನಿರ ಗೌರಮ್ಮ, ಈಟೊತ್ತವರೆಗೂ ಕೆಲಸ ಮಾಡ್ತಿದ್ದೀರ ಪಾಪ, ನೀವೇ ಇನ್ನು ತಿಂಡಿ ತಿಂದಿರೋ ತಿಂದಿಲ್ವಾ? ನಾನು ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡ್ ಬಂದಿದ್ದೀನಿ, ನೀವು ಸದ್ಯ ಹೋಗ್ಬಿಟ್ಟು ಕೆಲಸ ಎಲ್ಲ ಮುಗಿಸ್ಕೊಂಡು ಬೇಗ ತಿಂಡಿ ತಿನ್ಕೊಂಡು ಅದೇನ್ ಕೆಲಸ ಮಾಡ್ರಿ ನೋಡೋಣ. ಪುರ್ಸೊತ್ ಮಾಡ್ಕೊಂಬೇಕಾದ್ರೆ ಸಂಜೆ ಕಡೆಯಿಂದ ಮಂತಾವ್ ಬರ್ತೀನಿ, ಅವಾಗ ಬೇಕಾದ್ರೆ ಟೀ ಗೀ ಕುಡ್ಕೊಂಡು ಒಂದ್ ಗಳಿಗೆ ಮಾತಾಡ್ಕೊಂಡು ಅದೇನ್ ಮಾಡಿದ್ರೆ ಆಗುತ್ತೆ. ಹಾ ಈ ಹುಡುಗಿ ನೋಡಿ ಈಟೊತ್ತಾದ್ರೂ ಬರ್ಲಿಲ್ಲ ಹಾಲ್ ತಗೊಂಡು, ಅಲ್ಲೇ ಒತ್ತಾಯ್ತು. ಆ ಅಮ್ಮಣಿ ಸರೋಜಮ್ಮ ಬಾರಮ್ಮ ಬೇಗ ಬೇಗ. ಹ್ಮ್ ಪಾಪ ನೆಂಟ್ರುಗಳು ಬಂದು ಇನ್ನು ಮಂತವೇ ಕುಂತಾರೆ ಪಾಪ, ಅವ್ರಿಗೂ ಅರ್ಜೆಂಟ್ ಐತೆ ಏನ, ಬಾರಮ್ಮ ಬೇಗ, ಒಂದ್ ಸ್ವಲ್ಪ ಟೀನಾರ ಕಾಸು ಕೊಡ್ತೀನಿ.